ನಿಮ್ಮ ಹೆಸರು?
ನಮ್ಮ ಹೆಸರು ಅಂಬಯ್ಯ, ಹೊಸನಗರ.
ಮೊಬೈ ಯಾವೂರು? ಹೊಸನಗರ, ಇಲ್ಲಿ ಶಿವಮೊಗ್ಗ.
ಹೌದು,
ಹಾಂ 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 ಏನೇನು ಕೊಡ್ತೀರಿ ನೀವು?
ನಾವೆಲ್ಲ ಐಟಮು ಗಂದಿಗೆ ಅಂಗಡಿ ಐಟಮ್ಸ್ ಎಲ್ಲ ಇದೆ. ಬೂಚಕೆರೆ ಗಡ್ಡೆ, ಮಗ್ಸೀಡ್ ಗಡ್ಡೆ, ಪೆನ್ನೇರು ಗಡ್ಡೆ, ಜಾಕಾಯಿ, ಲವಂಗ, ಯಾಲಕ್ಕಿ, ಕಸ್ತೂರಿ, ಕಸ್ತೂರಿ ಬೀಜ, ಕಾಡು ಮೆಣಸು, ಜೀರಿಗೆ, ಪ್ರತಿಯೊಂದು ಆಯುರ್ವೇದಿಕ್ಕೂ ಇದೆ.
ಹ್ಞೂ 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 ಹೌದಾ?
ಕೆಲವು ಪಂಡಿತರೆಲ್ಲ ಬಂದು ನಮ್ಮ ಹತ್ರ ತೊಗೊಂಡೋಗ್ತಾರೆ. ಹಳ್ಳಿ ಜನ ಬಂದು ಇದೆಲ್ಲ ತೊಗೊಂಡೋಗ್ತಾರೆ. ಪ್ರತಿಯೊಂದು ಐಟಮು ಇದೆ.
ಇದೇನಿದು?
ಅದು ಹಿಂದೆ ಯಾಕೆ ಮೇಡಮ್ ಅದು ಸಾವಿರ ಏನು ಮೇಡಮ್? ಮೇಡಮ್ ಇದೆಲ್ಲ ಮಂಡಿ ನೋವು ಮೇಡಮ್.
ಏನಕ್ಕೆ
ಮಂಡಿ ನೋವಿಗಿದೆ, ಹೊಟ್ಟೆ ನೋವಿಗಿದೆ, ಗ್ಯಾಸ್ ಟ್ರಬಲ್ಗಿದೆ, ಬೆನ್ನು ನೋವಿಗಿದೆ, ಸೊಂಟ ನೋವಿಗಿದೆ. ಗ್ಯಾಸ್ ಟ್ರಬಲ್ಗೆ ಪೌಡ್ರ್ ಇದೆ, ಮಾಡಿಕೊಡೋಣ. ಒಂದು ಒಂದು ನೂರು ಗ್ರಾಮ್ ತಗೊಳ್ಳಿ ಬಿಸಿನೀರು ಒಳಗೆ, ಅದು ನಿಮ್ಗೊಂದು ವಾರದಲ್ಲಿ ಕ್ಲಿಯರ್ ಆಗ್ತದೆ. ಅದು ಇನ್ನೂರು ರೂಪಾಯಿ ಬೀಳುತ್ತೆ. ಪಥ್ಯ ಗೀತ್ಯ ಏನಿಲ್ಲ, ಬಿಸಿನೀರು ಒಳಗೆ ತಗೋ.
ಇದು ಯಾವ ಕಲ್ಲು ಇದು?
ಯಾವ್ದು ಸರ್? ಅದು ಕರೆ ಉಪ್ಪು ಸರ್.
ಕರೆ ಉಪ್ಪ ಇದು?
ಹೌದು, ಹಾಕೊಳ್ಳಿ ಬಾಯಿಗೆ
ಕಲೆ ಉಪ್ಪು ಗ್ಯಾಸ್ಟ್ರಿಕ್ ಆಗತ್ತಲ್ಲ,
ನೋಡಿ.
ಕರೆ ಉಪ್ಪು ಇದು.
ಅವ್ರಿಗೆ ನಾವು ಹೇಳಿದ ಮುಂಚೆನೇ ಅವರೇ ಹೇಳ್ತಾರೆ. ಅವೆಲ್ಲ ಗ್ಯಾಸ್ಟ್ರಿಕ್ ತಗೊಳೋ ಐಟಮ್ಗಳು
ಇದು
ಅದು ಅದೇ.
ಇದು ಕರೆ ಉಪ್ಪ?
ಹೌದು
ಅದು ಕರೆ ಉಪ್ಪು ಅದನ್ನ ಹಾಕೊಂಡು ಬಿಸಿನೀರು
ಹೌದು, ತುಂಬ ತುಂಬ ಕೆಲಸ ಮಾಡ್ತಾರೆ ಸರ್.
ಇದು ಬಿಳಿ ಉಪ್ಪು.
ಹೌದು,
ಇದಕ್ಕೆ ಯಾಕೆ ಯೂಸ್ ಮಾಡ್ತಾರೆ ಇದು?
ಅದು ನೀರು ಒಳಗೆ ಹಾಕ್ತಾರೆ, ಒಂದೊಮ್ಮೆ ಕೆಲವರು ಗಡ್ಡಕ್ಕೆ ಹಾಕ್ತಾರೆ.
ಹಾಂ ಹಾಂ ಸ್ಫಟಿಕ ಸ್ಫಟಿಕ.
ಹೌದು,
ಹಾಂ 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 ಇದು ಯಾಕಲ್ಲು ಇದು?
ಯಾವುದು? ಅದು ಕರೆ ಉಪ್ಪು.
ಇದು ಕರೆ ಉಪ್ಪ.
ಹೌದು.
ಸ್ವಲ್ಪ ಎತ್ತು ನೋಡ್ರಿ, ತೋರ್ಸು. ಇದೇಗೆ ಯೂಸ್ ಮಾಡ್ತಾರೆ?
ಹಾಂ, ಅದು ಗ್ಯಾಸ್ಟ್ರಿಕ್ಗೆ, ಹೊಟ್ಟೆ ಹೊಟ್ಟೆ ಉಬ್ಬರಕ್ಕೆ ತಗೊಂಡು.
ಯಾವುದಕ್ಕೆ ಯೂಸ್ ಮಾಡ್ತಾರೆ ಅದು? ಅದಕ್ಕ ಹ್ಞೂ ಹ್ಞೂ ಹ್ಞೂ
ಸರ್ ಇವರೇ ಊರಿಗೆಲ್ಲ ಫುಲ್
ಅದೇ ಅದೇ ಅಣ್ಣ, ಇದು
ಅದು ದುಂಪು ರಾಷ್ಟ್ರ,
ತುಮಕೂರು
ದುಂಪು ರಾಷ್ಟ್ರ.
ಏನಿದು
ಹಸ್ತ.
ಅದು ಬಜೆ.
ಮಕ್ಕಳಿಗೆ ಹಾಕೋದು.
ಹೌದು, ಅದು ಅಶ್ವಗಂಧ.
ಅಣ್ಣ ಇದು ಇದು ಹಾಂ ಇದು ಇಂಪಾರ್ಟೆಂಟು ಅಣ್ಣ, ಅಶ್ವಗಂಧ ಅಂತ ಇದು.
ಅದರಲ್ಲಿ ಮ ಎರಡು ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಲು ಅಶ್ವಗಂಧ ಅಲ್ಲಿದೆ ನೋಡಿ, ಅದು ತುಂಬ ಕಾಸ್ಟ್ಲಿ, ಫುಲ್ಲು ಕಾಸ್ಟ್ಲಿ ಅದು.
ಇದಾ? ಇದು ಅಶ್ವಗಂಧನಾ ಇದು?
ಏನದು ಅಶ್ವಗಂಧ?
ಏ ಹೆಂಗೆ ಕೆ ಜಿ ಅದು
ಅದು ಕೆ ಜಿ ಅನ್ನೋದು ಐದು ಸಾವಿರ ರೂಪಾಯಿ ಬೀಳುತ್ತೆ.
ಅಶ್ವಗಂಧ? ಹಾಂ ಹಾಂ ಇದಾ ಕಡ್ಡಿ ಇದು?
ಏನಕ್ಕದು?
ಆ ರಕ್ತ ಭೂತಾಳಿ,
ಇದು
ರಕ್ತ ಭೂತಾಳಿ.
ಅದೇ ಜಡೆ ಭೂತಾಳಿ.
ಅದೇ ಆಯಿಲಿ ಹಾಕಿ ಇದು ಮಾಡ್ತಾರಲ್ಲ ಅದ?
ಹೌದೌದು, ಜಡೆ ಭೂತಾಳಿ ಅಂತ ಬರುತ್ತೆ.
ಹಾಂ
ಜಡೆಗೆ ಕೂದಲಿಗೆ ಬರುತ್ತೆ.
ಅಣ್ಣ ಇದು
ಅದು ರತನ್ ಪುರುಷ ಹೂವು, ಅದು
ಇದು ಯಾಕೆ ಯೂಸ್ ಮಾಡ್ತಾರೆ
ಅದು ಆಯಾ ಔಷಧಿಗೆ ಬರುತ್ತೆ.
ಅಣ್ಣ? ಇದು
ಅರಳೆಕಾಯಿ,
ಅರಳೆಕಾಯಿ, ಅಳಲೆ ಅಳಲೆ.
ಅಳಲೆ ಅಳಲೆ
Okay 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 okay.
ಅದು ಸುನಾಮಗಿ.
ಎಲ್ಲ ಆಯುರ್ವೇದಕ್ಕೂ.
ಆಯ್ತು, ಕೊಡೋಣಮ್ಮ. ಅಲ್ಲಮ್ಮ, ಗ್ಯಾಸ್ ಟ್ರಬಲ್ ಹೋಗ್ತೀಯಾ, ಗ್ಯಾಸ್ಟ್ರಿಕ್ ಹೋಗಿದೆಯಾ, ಇನ್ನೂರು ರೂಪಾಯಿ ಖರ್ಚು ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ಇದ್ದ ಔಷಧಿ ತಗೊಂಡೋದ್ರು.
ತಗೊಂಡೋಗಿ ಕೊಡಿ ಅವರಿಗೆ.
ನನಗೂ ಹಂಗ ಅನಿಸ್ತದ ಬೇರದ.
ಕಳಿಸಿ ಕಳಿಸಿ.
ಇದು ಯಾವ್ದು ಬೇರು?
ಯಾವುದು?
ಇದು ಇದು
ಅದು ಮರದ ಬಡಿ, ಮರದ ಭೂತಾಳೆ.
ಏನಕ್ಕದ?
ಬರ್ದ ಕೂತಾಳೆ.
ಹ್ಮ್ ಅಣ್ಣ, ಇದೇ ಚಕ್ಕೆ ಇದು?
ಹಾ, ರಕ್ತ ಭೂತಾಳೆ ಅದನ್ನು.
ಓ, ಇದು ರಕ್ತ ಇ- ಇದ್ರದ್ದು ಕಂಬ ಇದು ಬರುತ್ತಲ್ಲ.
ನೀರೊಳಗೆ ಕುಡಿತಾರೆ ಮಕ್ಕಳು.
ಹಾ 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 ಹಾ.